ಇಂದಿನ ವಿಡಿಯೋದಲ್ಲಿ varamahalakshmi ಹಬ್ಬದ ಪೂಜೆಯಲ್ಲಿ ಇರಲೇಬೇಕಾದ 8 ವಸ್ತುಗಳು ಯಾವುವು, ಇವುಗಳಿಂದ ಏನು ಫಲ ಪ್ರಾಪ್ತಿಯಾಗುತ್ತದೆ ಎಂದು ವಿವರವಾಗಿ ತಿಳಿಯೋಣ. ನಮ್ಮ ಹಿಂದೂ ಪಂಚಾಂಗದಲ್ಲಿ ಬರುವ ಐದನೆಯ ಮಾಸವಾದ ಶ್ರಾವಣ ಮಾಸವು ಅತ್ಯಂತ ಮಹತ್ವದ ಮಾಸವಾಗಿದೆ. ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಎಲ್ಲ ಹಬ್ಬಗಳು ಮತ್ತು ವ್ರತಗಳು ವಿಶೇಷವಾದ ಪ್ರಾಮುಖ್ಯತೆಯನ್ನು ಹೊಂದಿವೆ. ಅಂತಹ ಹಬ್ಬಗಳಲ್ಲಿ ಶ್ರೇಷ್ಠವಾದುದು varamahalakshmi habba. ಈ varamahalakshmi ಹಬ್ಬವು ಪ್ರತಿ ವರ್ಷವೂ ಶ್ರಾವಣ ಮಾಸದ ಹುಣ್ಣಿಮೆಗೆ ಸಮೀಪ ಇರುವ ಶುಕ್ರವಾರದಂದು ಬರುತ್ತದೆ. ಅದೇ ರೀತಿ ಈ ವರ್ಷ ಅಂದರೆ 2025ರ ಆಗಸ್ಟ್ 8ನೇ ತಾರೀಕಿನಂದು ಬಂದಿದೆ. ಈ ವರ್ಷ ತಾಯಿ varamahalakshmi ದೇವಿಯು ಅನೇಕ ಶುಭಯೋಗಗಳನ್ನು ಹೊತ್ತು ತರುತ್ತಿದ್ದಾಳೆ. ಅವುಗಳೆಂದರೆ ಪ್ರೀತಿಯೋಗ, ಆಯುಷ್ಮಾನ್ ಯೋಗ ಮತ್ತು ಸೌಭಾಗ್ಯ ಯೋಗಗಳು. ಇಂತಹ ಶುಭ ದಿನದಂದು ತಾಯಿ ವರಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜಿಸಿ ಆರಾಧಿಸಿ. ತಾಯಿ ಲಕ್ಷ್ಮೀದೇವಿಗೆ ಮರೆಯದೆ ಈ ವಸ್ತುಗಳನ್ನು ಅರ್ಪಿಸಿ ಪೂಜಿಸುವುದರಿಂದ ತಾಯಿ ಲಕ್ಷ್ಮೀದೇವಿಯು ಒಲಿದು ಅನುಗ್ರಹಿಸುತ್ತಾಳೆಂಬ ನಂಬಿಕೆಯಿದೆ. ಅಂತಹ ಶುಭ ವಸ್ತುಗಳು ಯಾವುವು ಎಂದು ನೋಡೋಣ. varamahalakshmi ಹಬ್ಬಕ್ಕೂ ಮುನ್ನ ಮನೆಯನ್ನು ಸ್ವಚ್ಛಗೊಳಿಸಿ. ಸ್ವಚ್ಛತೆ ಇದ್ದಲ್ಲಿ ಮಾತ್ರ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ. ಅದಕ್ಕಾಗಿ ಹಬ್ಬಕ್ಕೆಂದು ಮುಂಚಿತವಾಗಿಯೇ ಮನೆಯನ್ನು ಸ್ವಚ್ಛಗೊಳಿಸಿ. ಇನ್ನು ಹಬ್ಬದ ದಿನದಂದು ನಿಮ್ಮ ಮನೆಯ ಪದ್ಧತಿಗೆ ಅನುಸಾರವಾಗಿ ಕಳಸ ಅಥವಾ ಲಕ್ಷ್ಮೀದೇವಿಯ ಫೋಟೋವನ್ನು ಸ್ಥಾಪಿಸಿ ಪೂಜಿಸಬೇಕು. ಹೀಗೆ ಪೂಜಿಸಿ ಆರಾಧಿಸುವಾಗ ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುಗಳನ್ನು ಸಹ ಇಟ್ಟು ಪೂಜಿಸಿ. ಇದರಿಂದ ನಿಮ್ಮ ಜೀವನದ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ನಿಮ್ಮ ಎಲ್ಲ ಕನಸುಗಳು ನನಸಾಗುತ್ತವೆ. ಆಯಸ್ಸು, ಆರೋಗ್ಯ, ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಇನ್ನು ಇಂದಿನ ಆಧುನಿಕ ಕಾಲದಲ್ಲಿ varamahalakshmi ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ವಿಜೃಂಭಣೆ ತಪ್ಪಲ್ಲ, ಆದರೆ ತಾಯಿ ಲಕ್ಷ್ಮೀದೇವಿಯ ಪೂಜೆಗೆ ಬೇಕಿರುವುದು ಭಕ್ತಿ, ಶ್ರದ್ಧೆ, ಶುದ್ಧವಾದ ಮನಸ್ಸು ಮತ್ತು ನಂಬಿಕೆ. ಅದಕ್ಕಾಗಿ ಶಾಸ್ತ್ರೋಕ್ತವಾಗಿ ಭಕ್ತಿಯಿಂದ ತಾಯಿಯನ್ನು ಪೂಜಿಸಿ ಆರಾಧಿಸಿದರೆ ಖಂಡಿತವಾಗಿಯೂ ಲಕ್ಷ್ಮೀದೇವಿಯು ನಿಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸುತ್ತಾಳೆ. ವರಗಳನ್ನು ಕರುಣಿಸುವ ತಾಯಿ varamahalakshmi ದೇವಿಯು ಭೂಮಿಗೆ ಬಂದು ವರಗಳನ್ನು ಕರುಣಿಸುವ ಪುಣ್ಯ ದಿನದಂದು ನೀವು ತಪ್ಪದೆ ಪೂಜೆಯಲ್ಲಿ ಒಂದಾದರೂ ಎಳನೀರನ್ನು ಇಡಲೇಬೇಕು. ಎಳನೀರು ತಾಯಿ ಲಕ್ಷ್ಮೀದೇವಿಗೆ ತುಂಬಾ ಪ್ರಿಯವಾಗಿದೆ. ಇದರಿಂದ ಲಕ್ಷ್ಮೀದೇವಿಯು ಸಂತೋಷಗೊಂಡು ನಿಮ್ಮನ್ನು ಅನುಗ್ರಹಿಸುತ್ತಾಳೆ.
ವರಗಳನ್ನು ಕರುಣಿಸುವ varamahalakshmi ಹಬ್ಬದ ಪೂಜೆಯನ್ನು ಮಾಡುವಾಗ ಲಕ್ಷ್ಮೀದೇವಿಯ ಎಡಬಲಕ್ಕೆ 2 ಆನೆಗಳ ಪ್ರತಿಮೆಯನ್ನು ಇಡಬೇಕು. ಆನೆಗಳೆಂದರೆ ಲಕ್ಷ್ಮೀದೇವಿಗೆ ಪ್ರೀತಿ. ಹೀಗಾಗಿ ಆನೆಗಳ ಪ್ರತಿಮೆ ಇಟ್ಟು ಪೂಜಿಸಿದರೆ ಅದೃಷ್ಟವು ಒಲಿಯುತ್ತದೆ. ಇದರಿಂದ ಜಾತಕದಲ್ಲಿ ಗಜಕೇಸರಿ ಯೋಗವು ಏರ್ಪಡುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಆ ಪ್ರತಿಮೆಗಳು ಬೆಳ್ಳಿ ಅಥವಾ ಕಂಚಿನ ಪ್ರತಿಮೆಗಳಾಗಿರಬೇಕು. ಇನ್ನು ಲಕ್ಷ್ಮೀದೇವಿಗೆ ಇಷ್ಟವಾದ ಹಣ್ಣುಗಳಲ್ಲಿ ಮುಖ್ಯವಾದುದು ಬಾಳೆಹಣ್ಣು. ಈ ಬಾಳೆಹಣ್ಣನ್ನು ಮರೆಯದೆ ಪೂಜೆಯಲ್ಲಿ ಇಡಬೇಕು. ಇದರಿಂದ ನೀವು ಬೇಡಿದ ವರಗಳು ಬೇಗನೆ ಈಡೇರುತ್ತವೆ. ನಿಮ್ಮ ಕೋರಿಕೆಗಳು ತಾಯಿ ವರಮಹಾಲಕ್ಷ್ಮೀ ದೇವಿಗೆ ತಲುಪುತ್ತವೆ. ಆದ ಕಾರಣ ಬಾಳೆಹಣ್ಣನ್ನು ತಾಯಿಯ ಮುಂದೆ ಇರಿಸಿ ಪೂಜಿಸಿ. ಲಕ್ಷ್ಮೀದೇವಿಗೆ ಅತ್ಯಂತ ಇಷ್ಟವಾದ ಪುಷ್ಪವೆಂದರೆ ಅದು ತಾವರೆ. ತಾವರೆ ಹೂವನ್ನು ಅಮ್ಮನವರಿಗೆ ಅರ್ಪಿಸಿ ಪೂಜಿಸಿದರೆ ಅದೃಷ್ಟ ನಿಮ್ಮದೇ. ಆದರೆ ತಾವರೆ ಹೂಗಳು ಅಷ್ಟು ಸುಲಭದಲ್ಲಿ ಸಿಗುವುದಿಲ್ಲ. ಒಂದು ವೇಳೆ ನಿಮಗೆ ತಾವರೆ ಹೂಗಳು ಸಿಗದಿದ್ದರೆ ಲಕ್ಷ್ಮೀದೇವಿಗೆ ಇಷ್ಟವಾದ ಬೇರೆ ಹೂಗಳನ್ನು ಅರ್ಪಿಸಬಹುದು. ಅಮ್ಮನವರಿಗೆ ಸುಗಂಧಯುಕ್ತವಾದ ಹೂಗಳೆಂದರೆ ಬಲು ಪ್ರೀತಿ. ಆದ ಕಾರಣ ಸುವಾಸನೆ ಭರಿತ ಮಲ್ಲಿಗೆ ಹೂಗಳು, ಕೆಂಡಸಂಪಿಗೆ ಹೂಗಳು ಮತ್ತು ಕೆಂಪು ಗುಲಾಬಿ ಹೂಗಳನ್ನು ಅರ್ಪಿಸಬಹುದು. ಇದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ ನಿಮ್ಮನ್ನು ಅನುಗ್ರಹಿಸುತ್ತಾಳೆ. ಇನ್ನು ಬಾಳೆ ಎಲೆಯು ಅತ್ಯಂತ ಶ್ರೇಷ್ಠವಾದಂತಹ ಎಲೆ. ಈ ಎಲೆಯ ಮೇಲೆ ಅಕ್ಕಿಯನ್ನು ಹರಡಿ ಕಳಸವನ್ನು ಪ್ರತಿಷ್ಠಾಪಿಸಿದರೆ ತುಂಬಾ ಒಳ್ಳೆಯದು. ನಿಮಗೆ ಒಂದು ವೇಳೆ ಬಾಳೆ ಎಲೆಯು ಸಿಗದಿದ್ದರೆ ಮುತ್ತುಗದ ಎಲೆಯನ್ನು ಸಹ ನೀವು ಪೂಜೆಗಾಗಿ ಬಳಸಬಹುದು. ಇದರಿಂದ ಶುಭ ಫಲಗಳು ನಿಮಗೆ ಲಭಿಸಿ ನೀವು ಭಾಗ್ಯಶಾಲಿಗಳಾಗುತ್ತೀರಿ. ಲಕ್ಷ್ಮೀದೇವಿಯ ಪೂಜೆಯಲ್ಲಿ ಇರಲೇಬೇಕಾದ ನೈವೇದ್ಯವೆಂದರೆ ಅದು ಬೆಲ್ಲದ ಅನ್ನ. ಬೆಲ್ಲವು ಲಕ್ಷ್ಮೀದೇವಿಗೆ ಪ್ರಿಯವಾದ ಪದಾರ್ಥವಾಗಿದೆ. ಇಂತಹ ಬೆಲ್ಲದಿಂದ ತಯಾರಿಸಿದ ಯಾವುದೇ ಪದಾರ್ಥವಿದ್ದರೂ ತಾಯಿ ಲಕ್ಷ್ಮಿಗೆ ಅರ್ಪಿಸಬಹುದು. ಬೆಲ್ಲದ ಅನ್ನ, ಬೆಲ್ಲದ ಪಾನಕ, ಒಬ್ಬಟ್ಟು, ಕರ್ಜಿಕಾಯಿ ಮತ್ತು ಪಾಯಸದಂತಹ ಸಿಹಿ ಪದಾರ್ಥಗಳನ್ನು ತಾಯಿ ಲಕ್ಷ್ಮೀದೇವಿಗೆ ನೈವೇದ್ಯವಾಗಿ ಅರ್ಪಿಸಿ ಆರೋಗ್ಯ, ಆಯಸ್ಸು, ಅಷ್ಟ ಐಶ್ವರ್ಯಗಳನ್ನು ಪಡೆಯಿರಿ. ಇನ್ನು ಈ ಶುಭ ದಿನದಂದು ಗೋಮಾತೆಗೆ ಭಕ್ತಿಯಿಂದ ಒಂದು ತುಂಡು ಬೆಲ್ಲವನ್ನು, ಹಸಿರು ಹುಲ್ಲನ್ನು ತಿನ್ನಿಸಿದರೆ ನಿಮ್ಮ ಜೀವನದಲ್ಲಿ ಅರ್ಧಕ್ಕೆ ನಿಂತ ಕೆಲಸಗಳು ಪೂರ್ತಿಯಾಗುತ್ತವೆ. ವೃತ್ತಿ ಜೀವನದ ಸಮಸ್ಯೆಗಳು ದೂರವಾಗಿ ಮುಕ್ಕೋಟಿ ದೇವತೆಗಳ ಆಶೀರ್ವಾದವು ಲಭಿಸುತ್ತದೆ. ವರಮಹಾಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಇರಲೇಬೇಕಾದ ಮತ್ತೊಂದು ವಸ್ತು ಎಂದರೆ ಅದು ಲಕ್ಷ್ಮೀ ಕವಡೆಗಳು. ಅಂದರೆ ಹಳದಿ ಬಣ್ಣದ ಚಿಕ್ಕ ಚಿಕ್ಕ ಕವಡೆಗಳು. ಈ ಕವಡೆಗಳನ್ನು ಲಕ್ಷ್ಮೀ ಕವಡೆಗಳು ಎಂದೇ ಕರೆಯುತ್ತಾರೆ.
ಈ varamahalakshmi ಹಬ್ಬದಲ್ಲಿ ಕಳಸವನ್ನು ಪ್ರತಿಷ್ಠಾಪಿಸುವಾಗ ತಪ್ಪದೆ 6 ಕವಡೆಗಳನ್ನು ಕಳಸದಲ್ಲಿ ಹಾಕಲೇಬೇಕು. ಇದರಿಂದ ಲಕ್ಷ್ಮೀದೇವಿಯ ಕೃಪೆಯು ನಿಮ್ಮ ಮೇಲೆ ಇರುತ್ತದೆ. ಇನ್ನು ಕಳಸವನ್ನು ಸ್ಥಾಪಿಸದೆ ಫೋಟೋ ಪೂಜೆ ಮಾಡುವವರು ಒಂದು ಚಿಕ್ಕ ಮಣ್ಣಿನ ಮಡಿಕೆಯಲ್ಲಿ ಈ 6 ಕವಡೆಗಳನ್ನು ಹಾಕಿ ಲಕ್ಷ್ಮೀದೇವಿಯ ಫೋಟೋದ ಮುಂದೆ ಇಟ್ಟು ಪೂಜಿಸಿ. ಇದರಿಂದ ಲಕ್ಷ್ಮೀ ಪ್ರಾಪ್ತಿ, ಧನಪ್ರಾಪ್ತಿ ಆಗುತ್ತದೆ. ಇನ್ನು ಈ ಎಲ್ಲ ವಸ್ತುಗಳಿಗಿಂತಲೂ ತಾಯಿ ಲಕ್ಷ್ಮೀದೇವಿಗೆ ಪ್ರಿಯವಾದವರು ತನ್ನ ಪತಿ, ಅಂದರೆ ಭಗವಾನ್ ವಿಷ್ಣು. ಅದಕ್ಕಾಗಿ ಈ ಪವಿತ್ರವಾದ ದಿನದಂದು ವಿಷ್ಣು ದೇವರನ್ನು ಪ್ರಾರ್ಥಿಸಿ ನಂತರ ಲಕ್ಷ್ಮೀದೇವಿಯನ್ನು ಪೂಜಿಸಿ. ಇದರಿಂದ ಪೂಜೆಯ ಪೂರ್ಣ ಫಲವು ಲಭಿಸುತ್ತದೆ. ಜೊತೆಗೆ ಲಕ್ಷ್ಮೀನಾರಾಯಣರ ಆಶೀರ್ವಾದವು ನಿಮ್ಮ ಕುಟುಂಬದ ಮೇಲಿರುತ್ತದೆ. ಹೀಗೆ ಈ ವರ್ಷದ varamahalakshmi ಹಬ್ಬವನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಿಸಿ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.